ನೀವೇ ನನ್ನ ತಾಯಿ ತಂದೆ ಎಂದು ಬಂದೆ ಇಲ್ಲಿಗೆ.
ನಮಸ್ಕಾರ ಗಾಯ್ಸ್, ನಾವಿವತ್ತು ಬೆಳ್ ಬೆಳಗ್ಗೆನೆ ಎದ್ದು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಮಾದಪ್ಪನ್ ಸಾಂಗ್ಸ್ ಹಾಕೊಂಡು ಮಾದಪ್ಪನ್ ದರ್ಶನ ಮಾಡಕ್ಕೆ ಫುಲ್ ಜೋಶ್ ಹೋಗ್ತಾ ಇದೀವಿ.
ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ.
ಗಾಯ್ಸ್, ತಾಳ್ಬೆಟ್ಟಕ್ ಬಂದ್ ರೀಚ್ ಆದ್ವಿ. ತಾಳ್ಬೆಟ್ಟದಲ್ಲಿ ಎಲ್ಲ ಧೂಪ ಹಾಕಿದ್ವಿ. ಈಗ ನೆಕ್ಸ್ಟ್ ಮಾದೇಶ್ವರ ಬೆಟ್ಟ ಹತ್ಸದೆ. ಉಗೇ ಮಾತ್ಮಲಯ.
ಬೆಟ್ಟ ನೋಡ, ಈ ಕಡೆ ವ್ಯೂ ತೆಗಿತಾನೆ.
ಗಾಯ್ಸ್, ತಾಳ್ಬೆಟ್ಟದಲ್ಲಿ ಎಲ್ಲ ಧೂಪ ಹಾಕ್ಬಿಟ್ಟು ಮಾದಪ್ಪನ್ ಬೆಟ್ಟ ಹತ್ತುತ್ತಾ ಇದೀವಿ. ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಳುಗುಂಜುಮಲೆ, ಎಪ್ಪತ್ತೇಳು ಮಲೆಯಲ್ಲೂ ತಪ್ಪದೆ ನಲಿದು ನಾಟ್ಯವಾಡುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ್ ಪಾದಕ್ಕೊಂದ್ಸಲ ಉಗೇ ಅಂದ್ರಪ್ಪ. ಉಗೇ ಮಾದಪ್ಪ, ಉಗೇ ಮೈಕಾರ. ನಮ್ ಗುಂಡೂರಾವ್ ನಗರದಲ್ಲಿರೋ ಮಾದಪ್ಪಂಗೊಂದ್ಸಲ ಉಗೇ ಅಂದ್ರಪ್ಪ. ನಾಗುಮಲೆ ಮಾದಪ್ಪಂಗೊಂದ್ಸಲ ಉಗೇ ಅಂದ್ರಪ್ಪ. ಆನುಮಲೆ ಮಾದಪ್ಪಂಗೊಂದ್ಸಲ ಉಗೇ ಅಂದ್ರಪ್ಪ. ಕತ್ತಿಮಲೆ ಮಾದಪ್ಪಂಗೊಂದ್ಸಲ ಉಗೇ ಅಂದ್ರಪ್ಪ. ನಮ್ನ ಸೇಫ್ ಆಗಿ ಕರ್ಕೊಯ್ತಿರೋ ನಮ್ ಜೀವಂತ್ಗೊಂದ್ಸಲ ಉಗೇ ಅಂದ್ರಪ್ಪ. ಉಗೇ ಮೈಕಾರ, ಉಗೇ ಮಾದಪ್ಪ.
ಅಯ್ಯೋ, ಯಾರು ಹಂಗ್ ಓಡೋಗ್ತಾನೆ? ಏನಾಯ್ತು ನೋಡು, ಆನೆ ಗೀನೆ ಏನೋ ಬಂದ್ಬಿಡ್ತಾ? ಏನಕ್ಕೆ ಹಂಗ್ ಓಡೋರು?
ಗಾಯ್ಸ್, ಮುಂದೆ ಮಾದೇಶ್ವರ ಬೆಟ್ಟದ ಬಸ್ಸು, ಹಿಂದ್ಗಡೆ ನಮ್ K S R T C ಕೆಂಪ್ ಬಸ್ಸು. ಉಗೇ ಮಾದಪ್ಪ. ಗಾಯ್ಸ್, ಮಾದೇಶ್ವರ ಬೆಟ್ಟ ರೀಚ್ ಆದ್ವಿ. ಅಂತರ್ಗಂಗೆಗೆ ಹೋಗ್ಬಿಟ್ಟು ಎಲ್ಲ ವಿಭೂತಿ ಹೊಡ್ಸ್ಕೊಂಡು ದೇವ್ರ ದರ್ಶನ ಮಾಡಕ್ಕೆ ಹೋಯ್ತಾ ಇದೀವಿ. ಉಗೇ ಮಾದಪ್ಪ, ಉಗೇ ಮಾತ್ಮಲಯ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಮಾದಪ್ಪನ್ ಪರಿಚಯ ಒಂದ್ಸಲ ಉಗೇ ಅಂದ್ರಪ್ಪ. ಉಗೇ ಗೈಸ್, ಮಾದಪ್ಪಂದು ದರ್ಶನ ಮಾಡ್ಕೊಂಡು ದಾಸೋಹದಲ್ಲಿ ಪ್ರಸಾದ ತಿನ್ಕೊಂಡು ಈಗ ವಾಪಸ್ ಹೊರಡ್ತಾ ಇದೀವಿ. ಇದೆಲ್ಲ ನೋಡಿ ಗೈಸ್, ಆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಎಲ್ಲ ಕಡೆ ಡೆಕೋರೇಷನ್, ಲೈಟಿಂಗ್ಸು ಎಲ್ಲ ಮಾಡಿದ್ದಾರೆ. ನೈಟ್ ಬಂದರೆ ನೀವು ನೋಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ. ಏನಂತೀಯಪ್ಪ ನೀ?
ಖಂಡಿತ.
ದಸರಾ ಲೈಟಿಂಗ್ಸ್ ಥರ ಮಾಡಿದ್ದಾರೆ ಅಂತ್ಯ.
ಬಿದ್ದು ಕುಣೀರು ನಮ್ಮುದ್ದು ಮಾದಯ್ಯಂಗೆ ಬಂದು ಕುಣೀರು.